Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಹರಿದಾಸಿನಿ ಹರಪನಹಳ್ಳಿ ಭೀಮವ್ವ ಅವರ ಒಂದು ಹಾಡು. ಅಂಬಾ ನೀ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ಅಂಬಾ ನೀ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ಅಂಬಾ ನೀ ಹೂವ ಪಾಲಿಸೆ ಶಂಭೋ ಶಂಕರನ ರಾಣಿ ರಂಬೆ ಪಾರ್ವತಿ ನಿನ್ನ ಪಾದಾಂಬುಜ ಕೆರಗು. ಅಂಬಾ ನೀ ಹೂವ ಪಾಲಿಸೆ ಶಂಭೋ ಶಂಕರನ ರಾಣಿ ರಂಬೆ ಪಾರ್ವತಿ ನಿನ್ನ ಪಾದಾಂಬುಜ ಕೆರಗುವೆ. ಅಂಬಾ ನೀ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ಬಳೆಯು ಕರಿಮಣಿ ಕೊರಳ ಮಂಗಳ ಸೂತ್ರ ಸ್ಥಿರವಾಗಿರುವಂತೆ ಸರ್ವ ಸಂಪತ್ತು ನೀಡಿ. ಬಳೆಯು ಕರಿಯ ಮಣಿ ಕೊರಳ ಮಂಗಳ ಸೂತ್ರ ಸ್ಥಿರವಾಗಿರುವಂತೆ ಸರ್ವ ಸಂಪತ್ತು ನೀಡಿ. ಅಂಬಾ ನೀ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ಮಕ್ಕಳು ಮನೆ ಭಾಗ್ಯ ತೊಟ್ಟಿಲು ತೂಗುವಂತೆ ಮೃಷ್ಟಾನ್ನ ದಾನ ಮಾಡಲಿಷ್ಟಾರ್ಥ ತ್ವರಗಳ. ಮಕ್ಕಳು ಮನೆ ಭಾಗ್ಯ ತೊಟ್ಟಿಲು ತೂಗುವಂತೆ ಮೃಷ್ಟಾನ್ನ ದಾನ ಈ ಮಾಡಲಿಷ್ಟಾರ್ಥ ತ್ವರಗಳ. ಅಂಬಾ ನೀ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ರುದ್ರನ ಸತಿಯಳೆ ಬುದ್ಧ್ಯಾತ್ಮಳೆ ನಿಸುವಿ ಭದ್ರೆ ನಿನ್ನಯ ಮುಡಿಯಲಿತ್ತ ಮಲ್ಲಿಗೆಯ ನೀಡು. ರುದ್ರನ ಸತಿಯಳೆ ಬುದ್ಧ್ಯಾತ್ಮಳೆ ನಿಸುವಿ ಭದ್ರೆ ನಿನ್ನಯ ಮುಡಿಯಲಿತ್ತ ಮಲ್ಲಿಗೆಯ ನೀಡು. ಅಂಬಾ ನೀ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ.
ಇಂತು ಬೇಡುವೆ ನಿನ್ನ ಸಂಪಿಗೆ ಮುಡಿ ಮ್ಯಾಲಿದ್ದಂತ ಕುಸುಮದೊಳು ಶಾವಂತಿಗೆ ಸರವ. ಇಂತು ಬೇಡುವೆ ನಿನ್ನ ಸಂಪಿಗೆ ಮುಡಿ ಮ್ಯಾಲಿದ್ದಂತ ಕುಸುಮದೊಳು ಶಾವಂತಿಗೆ ಹರವ. ಅಂಬಾನಿ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ಭೀಮೇಶ ಕೃಷ್ಣನ ನಿಜ ಪಾದ ಭಜ ಕಳೆ ನೀ ದಯದಿಂದ ಧರ್ಮ ಕಾಮ್ಯಾರ್ಥದ್ವರಗಳ. ಭೀಮೇಶ ಕೃಷ್ಣನ ನಿಜ ಪಾದ ಭಜ ಕಳೆ ನೀ ದಯದಿಂದ ಧರ್ಮ ಕಾಮಾತ್ಯದ್ವರಗಳ. ಅಂಬಾನಿ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾನಿ ಹೂವ ಪಾಲಿಸೆ. ಅಂಬಾನಿ ಹೂವ ಪಾಲಿಸೆ ಶಂಭು ಶಂಕರನ ರಾಣಿ. ಅಂಬಾನಿ ಹೂವ ಪಾಲಿಸೆ ಶಂಭು ಶಂಕರನ ರಾಣಿ. ರಂಬೆ ಪಾರ್ವತಿ ನಿನ್ನ ಪಾದಾಂಬುಜಕ್ಕೆ ರಘುವೆ. ಅಂಬಾನಿ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾನಿ ಹೂವ ಪಾಲಿಸೆ. ಅಂಬಾನಿ ಹೂವ ಪಾಲಿಸೆ, ವರ ನೀಡೆ ಶ್ರೀ ಜಗದಂಬಾ ನೀ ಹೂವ ಪಾಲಿಸೆ. ಹರೇ ಶ್ರೀ.
ಹಾಯ್ ಜಮಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ. ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.